ಓಂ ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ, ಗುರುವೇ ನಮಃ, ಗುರುವೇ ನಮಃ ಎನ್ನುತ್ತ ಪ್ರಥಮದಲ್ಲಿ ಬಂದು ಚರಚರಾತ್ಮಕವಾದ ಪ್ರಪಂಚವನ್ನು ಸೃಷ್ಟಿ ಮಾಡಿರ್ತಕ್ಕಂಥ ಎಲ್ಲರ ಆತ್ಮ ಜ್ಯೋತಿಯಾಗಿರ್ತಕ್ಕಂಥ ನನ್ನಪ್ಪ ಪಂಚಮುಖದ ಪರಮಾತ್ಮನ ಪಾದರೊಂದಗಳಿಗೆ ದೀರ್ಘ ದಂಡ ಪ್ರಣಾಮಗಳನ್ನು ಅರ್ಪಿಸುತ್ತಾ ಅದೇ ರೀತಿಯಾಗಿ ಈ ಜಗತ್ತಿನ ಸೃಷ್ಟಿಗೆ ಕಾರಣನಾಗಿ 84 ಲಕ್ಷ ಜೀವರಾಶಿಗಳನ್ನು ಸೃಷ್ಟಿ ಮಾಡಿರ್ತಕ್ಕಂಥ ನನ್ನಪ್ಪ ಸೃಷ್ಟಿಕರ್ತ ಬ್ರಹ್ಮದೇವನ ಪಾದಕ್ಕಾದರೂ ಕೂಡ ಮತ್ತೊಮ್ಮೆ ಮುಗಿದೊಮ್ಮೆ ಹಣೆ ಮಣಿಯುತ್ತ ಇರ್ತಕ್ಕಂಥ 84 ಲಕ್ಷ ಜೀವರಾಶಿಗಳಿಗೆ ಅನ್ನ ನೀರ ಹಾಕಿ ಸಾಕಿ ಸಲವಿ ಸಂರಕ್ಷಣೆ ಮಾಡುವಂತ ನನ್ನಪ್ಪ ವಿಷ್ಣುದೇವರ ಪಾದಕ್ಕಾದರೂ ಕೂಡ ಶರಣೋ ಶರಣಾರ್ಥಿಗಳನ್ನು ಹೇಳುತ್ತಾ ಅದೇ ರೀತಿಯಾಗಿ ತಮ್ಮ 84 ಲಕ್ಷ ಜೀವರಾಶಿಗಳ ಅಂತ್ಯ ಮುಗಿದು ಬಂದ ಮೇಲೆ ಸಂಹಾರವನ್ನು ಮಾಡುವಂತ ನನ್ನಪ್ಪ ರುದ್ರದೇವನ ಪಾದಕ್ಕಾದರೂ ಕೂಡ ಮತ್ತೊಮ್ಮೆ ಮುಗಿದೊಮ್ಮೆ ಹಣೆ ಹಚ್ಚಿ ನಮಸ್ಕಾರಗಳನ್ನು ಹೇಳುತ್ತಾ ಅದೇ ರೀತಿಯಾಗಿ ಇವತ್ತಿನ ಈ ಕಾರ್ಯಕ್ರಮಕ್ಕೆ ಕಾರಣೀಯಭೂತರಾಗಿರ್ತಕ್ಕಂಥ
ಹೌದು. ಹೌದಪ್ಪ. ಹೌದು. ಯಾರಿಪ್ಪ? ಹೌದು ಹೌದು. ಅರ್ಪಿಸುತ್ತ ಹೌದು. ಹೌದು ಹೌದು. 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 ಹಣೆ ಹೌದು. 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 ಹೇಳುತ್ತ ಹೌದು. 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 ಹೇಳುತ್ತ ಏನ್ರಿಪ್ಪ? ಏನ್ರಿಪ್ಪ?
ಯಾವ ಬೆಳಗಾವ ಜಿಲ್ಲೆಯ ಚಿಕ್ಕೋಡಿ ತಾಲೂಕಿನ ಸುಕ್ಷೇತ್ರ ಗ್ರಾಮವಾಗಿರ್ತಕ್ಕಂಥ
ಹೌದು. ಹಾ. ಯಾವ್ರಪ್ಪ?
ಕಾಡಾಪುರ ಗ್ರಾಮದ ಒಂದು ತೋಟದಲ್ಲಿ ಹಾಸನಗೈದಿರ್ತಕ್ಕಂಥ ನನ್ನಪ್ಪ ಮುತ್ಯ ಅರಣ್ಯ ಸಿದ್ದೇಶ್ವರ ಪಾದ ಪದ್ಮಗಳಲ್ಲಿ ದೀರ್ಘದಂಡ ಪ್ರಣಾಮಗಳನ್ನು ಅರ್ಪಿಸುತ್ತಾ ಜಾತ್ರಾ ನಿಮಿತ್ತವಾಗಿ ಆಗಮಿಸಿರ್ತಕ್ಕಂಥ ಎಲ್ಲ ನನ್ನ ಗುರು ಹಿರಿಯರಿಗೂ, ಅಕ್ಕ ತಂಗಿಯರಿಗೂ, ಅಣ್ಣ ತಮ್ಮಂದಿರಿಗೂ, ಕಲಾ ಪ್ರೇಮ ಬಂಧು ಬಾಂಧವರಿಗೆಲ್ಲರಿಗೂ ಕೂಡ ನನ್ನ ಪರವಾಗಿ ಶರಣೋ ಶರಣಾರ್ಥಿಗಳು, ಶರಣೋ ಶರಣಾರ್ಥಿಗಳು, ಶರಣೋ ಶರಣಾರ್ಥಿಗಳು.
ಯಾರಪ್ಪ? ಅರ್ಪಿಸುತ್ತ ಹಾ ಹಾ. ಹೌದು. ಹಾ. ಹೌದು.
ಯಾಕಪ್ಪ ಅಂತ ಕೇಳಿದ್ರೆ ಅಪ್ಪನ ಜಾತ್ರೆ ಅಷ್ಟೇ ಆಗಬಾರ್ದು, ಜಾತ್ರೆ ಒಳಗೆ ಜಾಗರಣೆ ಆಗಲಿ ಅಂತ ತಿಳ್ಕೊಂಡು ಶಿವಶಕ್ತಿಯ ವಕ್ವಾದ ರೂಪದಲ್ಲಿ ಎಲ್ಲ ಕಲಾ ಸಂಘಗಳನ್ನು ಬರಮಾಡಿಕೊಂಡಾರ.
ಯಾಕಪ್ಪ? ಏನಾಗತಿ? ಹಾ, ಕಡಿಮೆ ಕೊಂಡಾರ್ರಿ.
ಈಗಾಗಲೇ ಸರಿಜೋಡಿ ಹಾಡ್ಲಿಕ್ಕಿರ್ತಕ್ಕಂಥ ಕಲಾವಿದರು, ದೊಡ್ಡ ಕಲಾವಿದರು ಈಗಾಗಲೇ ಎರಡು ಮೇಲಿನ ಪರಿಚಯವನ್ನು ಮಾಡಿಕೊಟ್ಟಾರ.
ಹಾ ಹಾ. ಮಾಡಿಕೊಟ್ಟಾರ.
ಆದ್ರೂ ಕೂಡ ಯಾವ ಶ್ರೀ ಸೋಮಲಿಂಗೇಶ್ವರ ಗಾಯನ ಸಂಘ ನಿಪನಾಳ ಗ್ರಾಮ, ಇದು ಒಂದು ಸಣ್ಣ ಕಲಾ ಸಂಘ.
ಹಾ ಹಾ. ಹಾ ಹಾ. ಹೌದು.
ಇಂಥ ಒಂದು ಕಲಾ ಸಂಘದೊಳಗೆ ಯಾಕಪ್ಪ ಅಂತ ಕೇಳಿದ್ರೆ
ಯಾಕ್ರಿಪ್ಪ?
ಮಾತಿನ ಜೋಲಿ, ನಿದ್ದಿ ಜೋಲಿ, ಬುದ್ಧಿ ಜೋಲಿ, ಜೋಲಿ ಒಳಗೆ ಮಾತಿನ ಜೋಲಿ ಅಂತಕ್ಕಂಥದ್ದು ಬಹಳ ಕೆಟ್ಟದ.
ಹಾ ಹೌದು. ಕೆಟ್ಟದ.
ಯಾಕಪ್ಪ ಅಂತಂದ್ರೆ ಮಹಾತ್ಮರಾಗಿರ್ತಕ್ಕಂಥವ್ರನ್ನ ಮಾತು ಹಿಂಗೆ ಹೇಳ್ಯಾರು.
ಏನ್ ಹೇಳಿಪ್ಪ?
ನಡೆಯುವ ಮನುಷ್ಯ ಎಡವುವುದು ಸಹಜ, ನಡೆಯುವ ಮನುಷ್ಯ ಎಡವುವುದು ಸಹಜ, ನುಡಿಯುವ ನಾಲಿಗೆ ತೊದಲುವುದು ಸಹಜ ಅಂತ ಹೇಳ್ಯಾರು.
ಹಾ ಹಾ. ಹೌದು ಹೌದು ಹೇಳ್ರಿಪ್ಪ.
ಮಾತೆ ಮುತ್ತು, ಮಾತೆ ಮೃತ್ಯು ಅಂತ ಹೇಳ್ಯಾರ.
ಹಾ ಹಾ ಹೇಳ್ಯಾರ.
ಮಾತಿನಿಂದ ಮತ್ತನಾಗ್ತದೆ, ಮಾತಿನಿಂದ ಜತನಾಗ್ತದೆ, ಮಾತಿನಿಂದ ಜಗಳ ಆಗ್ತದ.
ಹಾ.
ಅದಕ್ಕೆ ಹಾಡ್ತಕ್ಕಂಥ ಹಾಡಿನಲ್ಲಾಗ್ಲಿ, ಮಾತನಾಡ್ತಕ್ಕಂಥ ಮಾತಿನಲ್ಲಾಗ್ಲಿ, ಬಾರಿಸ್ತಕ್ಕಂಥ ಆಗಲಿ ಲೋಪದೋಷಗಳಾಗಿದ್ರೆ ತಪ್ಪನ್ನುವಂಥದನ್ನೆಲ್ಲ ಬದಿಗೊತ್ತಿ ಒಪ್ಪನ್ನುವಂಥದನ್ನು ಸ್ವೀಕಾರ ಮಾಡ್ರಿ ಅಂತೇಳಿ ಎಲ್ಲಾ ನನ್ನ ಕುಂತಿರುವಂತ ದೈವಕ್ಕೆ ಕೈ ಮುಗಿದು ಬೇಡಿಕೊಂಡ ಈ ಕಡೆ ವಿಷಯ ಕಡೆ ಬರ್ಬೇಕಾಗ್ಯದ.
ಹೌದು. ಹೌದು. ಹೌದು ಹೌದು. ಬೇಡ್ಕೊಂಡ ಹಾ ಹಾ ಬೇರೆ ಟೈಮ್ ಆಗೈತಿ.
ಯಾಕಪ್ಪ ಅಂತ ಕೇಳಿದ್ರ, ಪ್ರಥಮದಲ್ಲಿ ಬಂದು ನಾವಾದರೂ ಕೂಡ ಕೃತಾಯುಗದಾಗ ಪ್ರಜಾಸೃಷ್ಟಿ ನಡೆದಿತ್ತು, ಪ್ರಜೆಗಳಿಗೆ ಅಹಂಕಾರ ಬಂದಿತ್ತು.
ಯಾಕ್ರಿಪ್ಪ? ಹಾ ಹಾ. ಹೌದು ಹೌದು.
ಆ ಅಹಂಕಾರವನ್ನು ಅಡಗಿಸುವ ಸಲುವಾಗಿ ನನ್ನಪ್ಪ ಬ್ರಹ್ಮದೇವರ ಪ್ರಯಾಸ ಪಟ್ಟು ಈಶ್ವರನನ್ನ ಒಲಿಸಿಕೊಂಡ ಅವನಿಂದ ಗಣಪತಿಯನ್ನ ಹುಟ್ಟಿಸಿದ್ರು.
ಹೌದು. ಹುಟ್ಟಿಸಿದ್ರು.
ಯಾತಕ್ಕಾಗಿ ಗಣಪತಿಯನ್ನು ಸೃಷ್ಟಿ ಮಾಡಿಕೊಂಡ್ರಪ್ಪ ಅಂತ ಕೇಳಿದ್ರೆ, ಬಂದಿರತಕ್ಕಂಥ ಕಂಟಕವನ್ನು ಓಡಿಸಲಿ ಅಂತೇಳಿ.
ಹೌದು ಹೌದು.
ಅದೇ ಪ್ರಕಾರ ಆವತ್ತಿನಿಂದ ಹಿಡಿದು ಇವತ್ತಿನವರೆಗೆ ಹಿಂದಾಗೈತಿ ಪವಾಡ, ಇದು ಮುಂದೆ ಭೂಮಿ ತಲೆ ಮೇಲೆ ನಡೆದತ್ತಿ.
ಹಾ ಹಾ. ಹೌದು.
ಹೇಗಂತ ಕೇಳಿದ್ರ, ಇವತ್ತು ಭಜನದವರಾಗ್ಲಿ, ಕೀರ್ತನದವರಾಗ್ಲಿ, ಡೊಳ್ಳಿನ ಹಾಡಿಕೆಯವರಾಗ್ಲಿ, ನಾಟಕ ಮಾಡೋರಾಗ್ಲಿ, ಕೀರ್ತನೆ ಹೇಳೋರಾಗ್ಲಿ, ಪುರಾಣ ಓದೋರಾಗ್ಲಿ, ಪುರಾಣ ಬರೆಯೋರಾಗ್ಲಿ, ನನ್ನಪ್ಪ ಗಣಪತಿಯನ್ನ ಪೂಜೆ ಮಾಡ್ಕೊತಾರ.
ಹೆಂಗ್ರಿಪ್ಪ? ಹೌದಾಗಲಿ. ಹೌದು ಹೌದು, ಮಾಡ್ಕೊಂಡಾರ.
ಯಾತಕ್ಕೆ ಮಾಡ್ಕೋತಾರ ಅಂತ ಕೇಳಿದ್ರೆ, ನಾವು ಮಾಡ್ತಕ್ಕಂಥ ಕಾಯಕದಲ್ಲಿ, ನಾವು ಮಾಡುವಂತ ಸೇವೆಯಲ್ಲಿ ಯಾವುದೇ ಕಂಟಕಗಳು ಬರದಿರಲಿ ಭಗವಂತ, ಬರುವಂತ ಕಂಟಕವನ್ನು ಹೊಡೆದೋಡಿಸುವ ಭಗವಂತ ಅಂತೇಳಿ ನನ್ನಪ್ಪ ವಿನಾಯಕ, ವಿಘ್ನೇಶ್ವರ, ಲಂಬೋದರ ಅಂತಕ್ಕಂಥ ಐದು ನಾಮಗಳನ್ನು ಪಡೆದಿರ್ತಕ್ಕಂಥ ಗಣಪತಿಯ ಸ್ತೋತ್ರವನ್ನು ಮಾಡ್ತಾರೆ.
ಹೌದು. ಹಾ ಹಾ. ಹೌದು. ಏನ್ ಮಾಡ್ತೀರಿ? ಹೌದು. ಹಾ ಹಾ, ಮಾಡ್ತೇವ್ರಿ.
ಆ ವಾಡಿಕೆ ಅಂತ ನಾವಾದ್ರೂ ಕೂಡ ಮಾಡಿವಿ.
ಹಾ ಹಾ.
ಅದಕ್ಕೆ ಇಲ್ಲಿ ಬಲವಾನಿ ಗ್ರಾಮದ ದುರ್ಗಾದೇವಿ ಗಾಯನ ಸಂಘದವರು ಬಂದು
ಹಾ. ಏನ್ ಮಾಡ್ಯಾರ್ರಿ?
ಅಪ್ಪನ ಬಿಟ್ಟರೆ ಮಗನ ಪೂಜೆ ಮಾಡ್ಕೊಂಡರೆ ನಿಮ್ಮ ಅಪ್ಪ ಅಂತದೇನು ಮಾಡ್ಯಾನು, ಇದು ನಮಗೆ ಸಂಶಯ ಐತಿ ಅಂತ ಕೇಳಲಿಕ್ಕತ್ತಾರು.
ಹಾ ಹಾ ಹಾ. ಏನ್ ಹೇಳ್ಯಾರ?
ಹೌದಿಲ್ರಿ? ಇದನ್ನೇ ಕೇಳ್ಯಾರ ಅವರು.
ಹಾ.
ಅದಕ್ಕೆ ಸರಿಜೋಡಿ ಕೆಲವಂತರು ಒಂದು ಮಾತು ಹೇಳಿದ್ರು, ಯಾಕೆ ನಮ್ಮ ಅಪ್ಪನ ಬಿಟ್ಟಿವಿ ಗಣಪತಿ ಸ್ತೋತ್ರ ಮಾಡಿವಿ
ಏನ್ರಿಪ್ಪ? ಹಾ.
ಯಾಕಪ್ಪ ಅಂತ ಕೇಳಿದ್ರ, ಮಗನಿಗೆ ಸ್ವತಃ ಅಪ್ಪನೇ ಆಶೀರ್ವಾದ ಮಾಡ್ಯಾನು.
ಯಾಕ್ರಿಪ್ಪ? ಏನ್ ಮಾಡ್ಯಾರಪ್ಪ?
ಯಾಕೆ ಆಶೀರ್ವಾದ ಮಾಡ್ಯಾನ ಅಂತ ಕೇಳಿದ್ರ, ಹಿಂದೆ ದೇವಾನು ದೇವತೆಗಳ ಕಾಲಕ್ಕೆ ಬರುವಂತ ಕಂಟಕವನ್ನು ಬಯಲು ಮಾಡಿರ್ತಕ್ಕಂಥವ ಗಣಪತಿ.
ಹೆಂಗ್ರಿಪ್ಪ? ಹೌದು
ನೀ ಇಂಥ ದೇವಾನು ದೇವತೆಗಳ ಕಂಟಕವನ್ನು ಯಾವಾಗ ನೀ ಬಯಲು ಮಾಡಿದೆ ಅಂದ ಬಳಿಕ ಇನ್ನು ಮುಂದೆ ಕಲಿಯುಗದೊಳಗೆ ಭೂಮಿ ತಲೆ ಮೇಲೆ ನಿನ್ನ ಯಾರ ಪೂಜೆ ಮಾಡ್ಕೋತಾರೋ, ನಿನ್ನ ಸೇವೆ ಯಾರು ಮಾಡ್ತಾರೋ ಅಂತವರ ಕಂಟಕ ಬಯಲು ಮಾಡುವಂತೇಳಿ
ಹೌದು ಹೌದು. ಹಾ ಹಾ. ಹಾ ಹಾ.
ಅಪ್ಪಿದ್ದ ಮಗನಿಗೆ ಆಶೀರ್ವಾದ ಮಾಡ್ಯಾನ.
ಹೌದು
ಆಶೀರ್ವಾದ ಪಡ್ಕೊಂಡಿರ್ತಕ್ಕಂಥ ಮಗ ಶ್ರೇಷ್ಠವಾಗಿದ್ದಾನ.
ಹೌದು.
ಅಂತವನ ಸೂತ್ರ ನಾವು ಮಾಡಿ ಇಲ್ಲೇನ ಅಪ್ಪ ಕಡಿಮೆ ಇಲ್ಲ, ಮಗನೂ ಕಡಿಮೆ ಇಲ್ಲ.
ಮಾಡಿ. ಹೌದು
ಅಪ್ಪನ ಆಶೀರ್ವಾದ ತಗೊಂಡೇ ನಾವು ಮಗನ ಸೂತ್ರ ಮಾಡಕತ್ತೀವಿ.
ಹೌದು. ಮಾಡಾಕ್ತೀವಿ.
ಇದ್ರೊಳಗೆ ನೀವೇನಾದ್ರು ಸ್ಟೇ ಮಾಡೋ ತಾಕತ್ತ ಇತ್ತಪ್ಪ ಅಂತ ಕೇಳಿದ್ರ, ಮಾಸ್ತರ ಗಂಡಿಗೆ ಗಂಡ ಹುಟ್ಟಿಸಿ ಹಾಡಿದಿ,
ಹೌದು ಹೌದು. ಹಾ.
ಅಲ್ಲಿ ನಮ್ಮ ಅವ್ವ ನಿಂಗೆ ಕೂಣ ಐತಿ ಅಂತ ಹೇಳಿದ್ರಿಪ್ಪ ಅಂತಂದ್ರೆ ಹೌದಪ್ಪ ಮಾಸ್ತರ ಮಾತಾಡತ್ತಾರ ಅನ್ಬೋದು.
ಹೌದು.
ಅಲ್ಲ, ಅಪ್ಪನು ನಮ್ಮವೇ, ಮಗನು ನಮ್ಮವೇ.
ಹಾ
ಇಲ್ಲಿ ನಿಂದೇನು ಕಾರ್ಬಾರ?
ಏನಿಂದ?
ಹೌದಿಲ್ಲ?
ಹೌದು.
ವಿಚಾರ ಮಾಡ್ಕೊಂಡು ಮಾತಾಡ್ರಿ ಮಾಸ್ತರ.
ಹೌದು.
ಅದಕ್ಕೆ ಈ ಪಾಳದೊಳಗೆ ಹೆಂಗಪ್ಪ ಅಂತ ಕೇಳಿದ್ರ, ಪ್ರಥಮದಲ್ಲಿ ಸೂರ್ಯ ಇಲ್ಲ, ಚಂದ್ರ ಇಲ್ಲ, ಗಾಳಿ ಇಲ್ಲ, ಬೆಳಕಿಲ್ಲ, ಸರ್ವ ಎಲ್ಲ ಶೂನ್ಯವಾಗಿತ್ತು.
ಹೆಂಗಪ್ಪ? ಹೌದು. ಹೌದು.
ಶೂನ್ಯದೊಳಗೆ ನನ್ನಪ್ಪ ಭಗವಾನ್ ಸದಾಶಿವ ಅಂತಕ್ಕಂಥ ಒಬ್ಬನೇ ಇದ್ದ.
ಒಬ್ಬನೇ ಇದ್ದ.
ಹೌದಿಲ್ಲ?
ಹೌದು.
ಇದರೊಳಗೆ ಹೆಣ್ಣಿಂದ ಕೂಡ್ಸಾಲಿಲ್ಲ.
ಏನಿಲ್ಲ.
ಇನ್ನು ಶೂನ್ಯದೊಳಗೆ ನನ್ನಪ್ಪ ಭಗವಾನ್ ಸದಾಶಿವದಾನ.
ಹಾ.
ಅವನಿಂದ ಅವನಿಗೆ ವಿದ್ವಾಂಸರು ಈಶ್ವರ ಅಂತ ಕರೆದಾರು.
ಹೌದು.
ಅದೇ ಈಶ್ವರನ ಬಲಭುಜದಿಂದ ಬ್ರಹ್ಮ ಹುಟ್ಟ್ಯಾನ, ಎಡಭುಜದಿಂದ ವಿಷ್ಣು ಹುಟ್ಟ್ಯಾನ, ಹೃದಯದಿಂದ ರುದ್ರ ಹುಟ್ಟ್ಯಾನ.
ಹೋಗ್ತಾರೆ.
ಇಲ್ಲಿ ಗಂಡಿಗೆ ಗಂಡ ಮೂರು ಮಂದಿ ಮಕ್ಕಳು ತಯಾರಾದರು.
ಹೌದು ಹೌದು.
ಇದರೊಳಗೆ ನಿಮ್ಮ ಹೆಣ್ಣಿನ ಸಂಪರ್ಕ ಇಲ್ಲ.
ಇಲ್ಲ ಇಲ್ಲ.
ಹೌದಿಲ್ಲ?
ಹೌದು.
ನಾವು ಗಂಡಿಗೆ ಗಂಡ ಹುಟ್ಟಿಸಿವತ್ತೇಳಿ
ಹೌದು.
ನೀವು ಪಾರ್ವತಾ ದೇವಿಯಿಂದ ಹೆಣ್ಮಗಳು ಹುಟ್ಟಿಸ್ಕೊಂಡ್ರಿ.
ಹಾ ಹಾ, ಉಳಿಸ್ಕೊಂಡಾರ್ರಿ.
ಹಿಂದಾಗಿರ್ತಕ್ಕಂಥ ಪವಾಡ ಈಗ ಮುಂದೆ ಯಾರಿಂದ ನಡೆದತಿ?
ಹೌದು.
ಪಾರ್ವತಿ ದೇವಿ ಮಗಳನ್ನ ಇವತ್ತೇ ನಾಟಕದವ್ರು ಪೂಜೆ ಮಾಡ್ಕೊಳಕತ್ತಾರೋ, ಹಾಡೋರು ಪೂಜೆ ಮಾಡ್ಕೊಳಕತ್ತಾರೋ, ಏನ್ ನಿಮಗ ಪುರಾಣದವ್ರು ಸಿಕ್ಕತ್ತ ನೀವ ಮಾಡಕತ್ತೀರೋ?
ಹೌದೌದು. ಹಾ ಹಾ.
ಏನ್ ತಿಳಿದು ಹಾಡ್ರಿ ಅದನ್ನ.
ಎದಕ್ಕೆ ಮಾಡಿರೋಣ?
ಹೌದಿಲ್ಲ?
ಹೌದೌದು.
ವಿಚಾರ ಮಾಡ್ಕೊಂಡು ಮಾತಾಡ್ರಿ ಮುಂದಿನ ಪಾಳದೊಳಗ.
ಬರ್ತಾರ.
ಅದಕ್ಕೊಂದು ಮಾತು ಹೇಳಿದ್ರು ಗುರುಗಳವರು, ಇವತ್ತು ಹೆಣ್ಣು ಬೆಳೆಸಕ್ಕೆ ಬಂದೀವಿ, ತಾಯಿ ಅಂದ್ರೆ ಶ್ರೇಷ್ಠ.
ಏನ್ ಹೇಳ್ರಪ್ಪ? ಹಾ ಹಾ.
ಈ ಮಾಯದ ಸಂಸಾರದೊಳಗ ಮಗನನ್ನ ಹರಿದಿರ್ತಕ್ಕಂಥ ತಾಯಿ ಜಾಕಿ ಜತನ ಮಾಡ್ತಾಳ, ದೊಡ್ಡವನ ಮಾಡ್ತಾಳ.
ಹೌದು. ಹೌದು.
ತಾಯಿ ಅಂದ್ರೆ ಹೆಚ್ಚಿನಕ್ಕಿದಳು ಅಂತ ಹೇಳಿದ್ರು ಅವರು.
ಹಾ, ಹೇಳಿ.
ಮಾಸ್ತರ ಒಮ್ಮಿಕ್ಕಿಲ್ಲ ತಾಯಿ ಆದೇನಿ?
ಎಲ್ಲಿ ತಾಯಿ ಹಾಕಾರ್ರಿ?
ನೀ ಹೆಂಗ ತಾಯಿ ಆದಿ?
ಹಾ.
ತಾಯಿ ಆದ್ರೆ ಆಗ್ಬೇಕಾದ್ರೆ ಮಕ್ಕಳ ಹಡಿಬೇಕು, ಮಕ್ಳು ಹುಟ್ಟಬೇಕಾದ್ರೆ ಮಗಲ ಗಂಡ ಬೇಕು.
ಬೇಕ ಬೇಕ, ಹಂಗ ತಾಯಿ ಆಗಂಗಿಲ್ಲ.
ಗಂಡನ ಜೋಡಿ ಭೋಗ ಕೊಡ್ಬೇಕು, ಮಕ್ಕಳ ಹಡಿಬೇಕು, ಅವಾಗ ತಾಯಿ ಅಕ್ಕಿ.
ಹೌದು.
ನೀ ಹೆಂಗ ತಾಯಾದಿ? ಯಾರಿಗೆ ತಾಯಾದಿ?
ಹೌದು.
ತಾಯಿ ಅಂತಕ್ಕಂಥ ಶ್ರೇಷ್ಠ ಇಲ್ಲ.
ಹೌದು.
ಇವತ್ತು ಹೆಣ್ಣ ಗಂಡ ಹಾಡಿಕೆ ಕುಡಿಸ್ಯಾರ. ಹೆಣ್ಣು ಹೆಚ್ಚು ಏನ ಗಂಡ ಹೆಚ್ಚು, ಏನ ಗಂಡ ಹೆಚ್ಚು ಏನ ಹೇತಿ ಹೆಚ್ಚು?
ಹೌದು. ಹಾ ಹಾ.
ಹೌದಿಲ್ಲ?
ಹೌದು.
ವಿಚಾರ ಮಾಡ್ಕೊಂಡು ಮಾತಾಡ್ರಿ.
ಹೌದು.
ಯಾಕಂತ ಕೇಳಿದ್ರೆ ಮಾಡ್ಕೊಂಡಿರ್ತಕ್ಕಂಥ ಗಂಡ ಅಂದ್ರೆ ದೇವರಿದ್ದಂಗ.
ಹಾ, ದೇವರಿದ್ದಂಗ.
18 ಪುರಾಣದೊಳಗೆ ಬರ್ದಾರು, ಗಂಡನೇ ಶಿವ, ಗಂಡನೇ ಬ್ರಹ್ಮ, ಗಂಡನೇ ವಿಷ್ಣು, ಗಂಡನೇ ಮಹಾದೇವ.
ಬರ್ದಿಟ್ಟಾರ.
ಈ ಕಲಿಯುಗದೊಳಗೆ ಯಾವ ಹೆಣ್ಣು ಮಕ್ಕಳಿಗೆ ತವರ ಮನಿ ದೇವರು ದೇವರಲ್ಲ, ಕಲ್ಲು ದೇವರು ದೇವರಲ್ಲ, ಮುಳ್ಳು ದೇವರು ದೇವರಲ್ಲ, ಗಂಡನ ಹೊರತು ಮತ್ಯಾವ ದೇವರಿಲ್ಲ.
ಹಾ ಹಾ. ಹಾ ಹಾ, ಅಲ್ಲ. ಹೌದು ಹೌದಾ. ಹೌದು, ಕರೆ ಐತದ.
ಹಣೆ ಮೇಲೆ ಕುಂಕುಮ ಕೊಟ್ಟಾನ, ಕಾಲಾಗ ತಾಳಿ ಕೊಟ್ಟಾನ, ಕಾಲಾಗ ಕಾಲುಂಗುರು ಕೊಟ್ಟಾನ, ಮುತ್ತೈದೆ ಭಾಗ್ಯ ಅಂತಕ್ಕಂಥದ್ದು ಗಂಡ ಕೊಟ್ಟಾನ.
ಹೌದು ಹೌದು.
ಗಂಡ ಇರ್ತಕ್ಕಂಥ ಹೆಚ್ಚಿನ ಅವದಾನ,
ಹಾ ಹಾ, ದೊಡ್ಡ ಅವಧಾನ.
ಗಂಡನೇ ಶ್ರೇಷ್ಠದಾನ.
ಹೌದು ಹೌದು.
ಅದಕ್ಕೆ ಮುಂದಿನ ಪಾಳಕ್ಕೆ ಬಂದು ಯಾವ ರೀತಿ ಹೆಣ್ಮಗಳು ಬೆಳೆಸ್ತೀರಿ, ಯಾವ ರೀತಿ ಹೆಂಡತಿನ ಬೆಳೆಸ್ತೀರಿ ನೋಡ್ಕೊಂಡು ಮುಂದೆ ನಂಬರ್ ಹಚ್ಚೋದೈತ.
ಹೌದು. ಹೌದ್ರಿ.
ಅದಕ್ಕೆ ಯಾಕಪ್ಪ ಅಂತ ಕೇಳಿದ್ರೆ, ಯಾವ ರೀತಿ ಗಂಡನೇ ಶಿವ ಗಂಡನೇ ಬ್ರಹ್ಮ ಅನಿಸ್ಕೊಂಡ ಅಂತಕ್ಕಂಥ ಒಂದು ಪದ್ಯ ರೂಪದಲ್ಲಿ ಹಾಡಿ ದೈವಕ್ಕೆ ತಿಳಿಸಿ ಯಥಾ ಪ್ರಕಾರ ಮುಂದೆ ಕಾರ್ಯಕ್ರಮ ವರ್ಷ.
ಯಾಕ್ರಿಪ್ಪ? ಹಾ ಹಾ. ಹಾ. ಹೌದು.